ನಮಸ್ಕಾರ, ನನ್ನ ಹೆಸರು ಪುಟ್ಟೇಗೌಡ ಅಂತ. Ardour Seeds India Private Limited ಆಗಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಮಂಡ್ಯ ಮತ್ತು ಮೈಸೂರು, ಚಾಮರಾಜನಗರ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ಸಾಂಗ್ಲಿಗೆ ಬಂದಿದ್ವು. ಇಲ್ಲಿ ನಮ್ಮ ವೆರೈಟಿಯಾದ ಗುರು ಟೊಮೊಟೊನ ಬೆಳೆ ವೀಕ್ಷಣೆಗೆ ಬಂದಿದ್ವು. ನಾವು ತ್ರಿಸಾ ಎಂಟರ್ಪ್ರೈಸಸ್ ಮೋಹನ್ ಸರ್ ಅವ್ರಿಗೆ ನಾವು ಡಿಸ್ಟ್ರಿಬ್ಯೂಟರ್ ಕೊಟ್ಟಿದ್ದೀವಿ. ಅವರು ಎಲ್ಲ ಮೈಸೂರು, ಮಂಡ್ಯ, ಚಾಮರಾಜನಗರಕ್ಕೆ ಸಪ್ಲೈ ಮಾಡ್ತಾ ಇದ್ದಾರೆ. ಈಗ ಈ ಟೊಮೊಟೊ ನೋಡಿದಾಗ ನಮ್ಮ ನರ್ಸರಿಯರಾದ ಸೋ ಆ, ಸೋಮಶೇಖರ್ ಅವರು ಮತ್ತು ರೇವಣ್ಣ ಅವರು ಮತ್ತು ಮೋಹನ್ ಅವರು ಭಾಳ ಇಷ್ಟಪಟ್ಟರು. ಒಳ್ಳೆ ಇಳುವರಿ ಇದೆ, ಮತ್ತು ಗಟ್ಟಿ ಇದೆ, ಕಲರ್ ಚೆನ್ನಾಗಿದೆ, ಶೇಪು ಚೆನ್ನಾಗಿದೆ, ಮತ್ತು ಯಾವುದೇ ಗಿಡಕ್ಕೂ ವೈರಸ್ ಅಂತೂ ಬಂದಿಲ್ಲ. ಇಲ್ಲಿ ನಲವತ್ತು ಟೆಂಪ್ರೇಚರ್ ಇದೆ, ನಲವತ್ತು ಡಿಗ್ರಿ ಟೆಂಪ್ರೇಚರ್ ಇದೆ. ಆದರೆ ಒಂದು ವೈರಸ್ಸು ಕಾಣ್ತಾ ಇಲ್ಲ ಮತ್ತು ರೋಗನೂ ಕಾಣ್ತಾ ಇಲ್ಲ. ಈ ತಳಿನ ನಾವು ಬೇಸಿಗೆ ಕಾಲದಲ್ಲಿ ಕೊಡ್ಬೋದು. ಮತ್ತು ಈ ತಳಿ ಎಲ್ಲ ಕಾಲಕ್ಕೂ ಯೋಗ್ಯವಾದ ತಳಿ ಅಂತ ನಾನು ನೋಡಿದ್ದೀನಿ. ನಾನು ಮಳೆಗಾಲಕ್ಕೆ ಕೊಟ್ಟಿದ್ದೀನಿ, ಮಳೆಗಾಲದಲ್ಲೂ ಒಳ್ಳೆ ಇಳುವರಿ ಬಂದಿತ್ತು. ಇವಾಗ ಪ್ರೆಸೆಂಟು ಬೇಸಿಗೆಗೂ ಕೊಟ್ಟಿದ್ದೀನಿ, ಒಳ್ಳೆ ಈಲ್ಡು ಎಲ್ಲ ಚೆನ್ನಾಗಿ ಬಂದಿದೆ. ಇನ್ನೊಂದು ಹದಿನೈದು ದಿನದಲ್ಲಿ ಹಾರ್ವೆಸ್ಟಿಂಗ್ ಆಗುತ್ತೆ ಮಳವಳ್ಳಿ ಹತ್ರ. ಆ, ಈ ವೆರೈಟಿ ಭಾಳ ಸೂಕ್ತವಾಗಿದೆ. ಎಲ್ಲರೂ ಗುರು ಟೊಮೊಟೊವನ್ನು ಬೆಳಿಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮಾರ್ಕೆಟಲ್ಲಿ ಎಲ್ಲ ತಳಿಗಳಿಗಿಂತ ಇದು ಒಳ್ಳೆ ಬೀಟ್ ಆಗ್ತಾ ಇದೆ. ಈಗ ಸಪೋಸ್ ಈಗ ಇನ್ನೂರೈವತ್ತು ರೂಪಾಯಿ ಮಾರ್ಕೆಟ್ ಇದ್ರೆ ಇದು ಇನ್ನೂರೈವತ್ತು ರೂಪಾಯಿ ಮೇಲೆ ಹೋಗ್ತಾ ಇದೆ. ಬೇರೆ ತಳಿಗಿಂತ ಚೆನ್ನಾಗಿದೆ. ಮಾರ್ಕೆಟಲ್ಲಿ ದೂರ ಸಾಕಾಣಿಕೆಗೆ ಇದು ಒಳ್ಳೆ ಸೂಕ್ತವಾದ ತಳಿ ಅಂತ ಮರ್ಚೆಂಟ್ಗಳು ಹೇಳಿದ್ದಾರೆ. ನಾವು ಕೋಲಾರ ಮಾರ್ಕೆಟು ಮತ್ತೆ ಮೈಸೂರು ಮಾರ್ಕೆಟಲ್ಲಿ ಕೊಟ್ಟಿದ್ವು, ಎಲ್ಲ ಒಪ್ಕೊಂಡಿದ್ದಾರೆ. ವೆರೈಟಿ ಹಾರ್ವೆಸ್ಟ್ ಆದ ಇದು ಸಾರಿ ನಾಟಿ ಮಾಡ್ದ ಅರವತ್ತೈದು ದಿನಕ್ಕೆ ಸ್ಟಾರ್ಟ್ ಆಗುತ್ತೆ. ಸುಮಾರು ಒಂದ ಹದಿನೈದರಿಂದ ಇಪ್ಪತ್ತು ಕುಯ್ಲ್ ಗಂಟ್ಲು ಕೂದಿದ್ದಾರೆ. ನಮ್ಮ ಮಳವಳ್ಳಿ ಹತ್ರ ರವಿ ಅನ್ನೋರು ಬೆಳೆದಿದ್ರು. ಅವರು ಈಗ ಸದ್ಯಕ್ಕೆ ಈಗ ಆರು ಸಾವಿರ ಸಸಿಗೆ ಎರಡು ಸಾವಿರ ಕ್ರೇಟು ಬೆಳೆದಿದ್ದಾರೆ. ಒಳ್ಳೆ ಈಲ್ಡ್ ಬಂದಿದೆ, ಒಳ್ಳೆ ಮಾರ್ಕೆಟಲ್ಲಿ ಒಳ್ಳೆ ಪ್ರೈಸ್ಗೂ ಹೋಗಿದೆ.